ಫಿಲ್ಅಪ್ ಮಾಡಿತ್ತು ಹದಿನೈದು ಸಾವಿರ ವೇಕೆನ್ಸಿಗಳನ್ನ. ಆ ಒಂದು ವೇಕೆನ್ಸಿಯನ್ನ ಇವ್ರು ಏನಪ್ಪಾ ಅಂತಂದ್ರೆ ಹದಿಮೂರು ಸಾವಿರದ ಐದುನೂರು ವೇಕೆನ್ಸಿಗಳನ್ನು ಫಿಲ್ಅಪ್ ಮಾಡಿಕೊಂಡು ಅದೇ ಒಂದು ವೇಕೆನ್ಸಿನ ನಾವು ಫಿಲ್ಅಪ್ ಮಾಡಿದ್ವಿ ಅಂತಕ್ಕಂಥ ಒಂದು ಡೈಲಾಗನ್ನ ಮಾನ್ಯ ಶಿಕ್ಷಣ ಸಚಿವರು ಪ್ರತಿದಿನ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಕ್ಕಂಥದ್ದು. ಇದುವರೆಗೆ ಎರಡು ವರ್ಷ ಕಳೆದ ಸರ್ಕಾರ ಬಂದು ಎರಡು ವರ್ಷ ಆದರೂ ಒಂದು ವೇಕೆನ್ಸಿಯನ್ನು ಫಿಲ್ಅಪ್ ಮಾಡಿಲ್ಲ. ಮುಖ್ಯವಾಗಿ ಇಲ್ಲಿ ಯಾರು ಈ ಸಮಸ್ಯೆಯಿಂದ ಒಳಗಾಗ್ತಾ ಇದ್ದಾರೆ ಅಂದ್ರೆ ಬಡ ಮಕ್ಕಳು. ಬಡ ಮಕ್ಕಳಿಗೆ ಉನ್ನತವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಇಲ್ಲ, ಮತ್ತೆ ಅವರಿಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ತಾ ಇಲ್ಲ. ಹತ್ತನೇ ಕ್ಲಾಸ್ ತರಗತಿ ಪಾಸ್ ಆದ್ರೂ ಅವ್ರಿಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ತಾ ಇಲ್ಲ. ಅದಾದ್ಮೇಲೆ ಇನ್ನೊಂದು ಒಂದು ಸಮುದಾಯಕ್ಕೆ ಯಾರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಈ ಟೀಚರ್ ಆಗ್ಬೇಕಂತೇಳಿ ಕನ್ಸ್ಕೊಂಡ್ರು ಕಣ್ ಕನ್ಕೊಂಡಿರ್ತೀವಿ, ಡಿ ಎಡ್ ಬಿ ಎಡ್ ಮಾಡ್ಕೊಂಡಿರ್ತೀವಿ, ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡ್ಕೊಂಡಿರ್ತೀವಿ. ಅಂಥವ್ರಿಗೆ ಹತ್ತು ವರ್ಷದಿಂದ ಯಾವುದೇ ಕಾಲ್ಫಾರ್ಮ್ ಆಗಿಲ್ಲ. ಹಾಗಾದ್ರೆ ನಾವು ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ ಯಾವ ಎಕಡೆ ಕೊಂಡ್ಕೊಂಡು ಹೋಯ್ತಾ ಇದ್ದೀವಿ ಅಂತೇಳಿ ಇದುವರೆಗೆ ಶಿಕ್ಷಣ ಸಚಿವರು, ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅವರು ಎರಡು ವರ್ಷದಲ್ಲಿ ಇಪ್ಪತ್ತಾರು ಸುಳ್ಳುಗಳನ್ನ ಹೇಳಿದ್ದಾರೆ. ಎರಡು ವರ್ಷದಲ್ಲಿ ಇಪ್ಪತ್ತಾರು ಸುಳ್ಳುಗಳು. ಏನ್ ಸುಳ್ಳುಗಳು ಅಂತಂದ್ರೆ, ಬಂದ್ಮೇಲೆ ನಾವು ಬಂದ್ಮೇಲೆ ಹದಿಮೂರು ಸಾವಿರದ ಐದ್ನೂರು ವೇಕೆನ್ಸಿಯನ್ನ ತುಂಬಿವಿ ಅಂತ ಹೇಳ್ತಾರೆ. ಅದು ಕಾ ಹಿಂದಿನ ಬಿಜೆಪಿ ಅವಧಿಯಲ್ಲಿ ತುಂಬಿರ್ತಕ್ಕಂಥ ಒಂದು ಕಾಲ್ಫಾರ್ಮ್ ಅದು ಒಂದೇದು. ಎರಡನೇದು ಏನಂದ್ರೆ, ಹೊಸ ನೋಟಿಫಿಕೇಶನ್ ಮಾಡ್ತೀವಿ ಅಂತೇಳಿ ಹತ್ತು ಸಾವಿರ ಅಂತ ಒಂದ್ಸಲ ಹೇಳ್ತಾರ, ಹದಿನೈದು ಸಾವಿರ ಒಂದ್ಸಲ ಅಂತ ಹೇಳ್ತಾರ, ಏಳು ಸಾವಿರದ ಐದ್ನೂರು ಅಂತ ಹೇಳ್ತಾರ, ಐದು ಸಾವಿರ ಅಂತ ಹೇಳ್ತಾರ. ಸೊ ಇಲ್ಲಿ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ, ಮತ್ತೆ ಶಿಕ್ಷಕ ಆಕಾಂಕ್ಷಿಗಳ ಜೀವನದಲ್ಲಿ ಇವರು ಆಟ ಆಡ್ತಾ ಇದ್ದಾರೆ. ಇದು ಬಹಳಷ್ಟು ನಾವು ಖಂಡನೀಯವಾಗಿ ಇದನ್ನು ಖಂಡಿಸ್ತೀವಿ. ಅದಕ್ಕೆ ಇದೇ ಒಂದು ಫೆಬ್ರವರಿ ಹತ್ತಕ್ಕ ಫ್ರೀಡಂ ಪಾರ್ಕ್ದಲ್ಲಿ ನಾವೊಂದು ಬೃಹತ್ ಆಗಿರ್ತಕ್ಕಂಥ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಮುಖ್ಯವಾಗಿ.